ನಾಳೆ ಭಕ್ತರಲ್ಲಿ ಅಪಾರ ನಂಬಿಕೆ ಇರುವ ಶಕ್ತಿಯ ಪ್ರಬಲ ದಿನ ಭೀಮ ಅಮಾವಾಸ್ಯೆ. ಈ ದಿನವು ಕೇವಲ ಅಮಾವಾಸ್ಯೆ ಅಲ್ಲ, ಇದು ಪಿತೃರುದ್ರರಿಗೆ ತೃಪ್ತಿಯನ್ನು ಕೊಡಬಹುದಾದ, ನಮ್ಮ ಜೀವಿತದಲ್ಲಿ ನೋವು, ದುಗುಡ, ಬಡತನ, ದುಷ್ಟಶಕ್ತಿಗಳನ್ನು ತೊಡೆದು ಹಾಕಬಹುದಾದ ದಿವ್ಯಕ್ಷಣ. ಈ ಭೀಮ ಅಮಾವಾಸ್ಯೆ ದಿನ ಒಂದು ಸಣ್ಣ ಉಪಾಯ ನಿಮ್ಮ ಜೀವನ ಬದಲಾಯಿಸಬಹುದು. ಹೌದು, ನೀವು ಈ ಕೆಂಪು ದಾರವನ್ನು ಶುದ್ಧವಾಗಿ ಮಂತ್ರಪಠಣದೊಂದಿಗೆ ಒಂದು ವಿಶಿಷ್ಟ ರೀತಿಯಲ್ಲಿ ಕಟ್ಟಿಕೊಂಡು ಮನೆಯ ಹೊರಗೆ 7 ಬಾರಿ ತಿರುಗಾಡಿದರೆ ನಿಮ್ಮಲ್ಲಿ ಆಕರ್ಷಣೆಯ ಶಕ್ತಿ ಬೆಳೆಯುತ್ತದೆ. ದುಷ್ಟದೃಷ್ಟಿಗೆ ಇದು ಕವಚವಾಗುತ್ತದೆ. ಈ ಕೆಂಪು ದಾರವನ್ನು ಧಾರ್ಮಿಕ ಅಂಗಡಿಯಲ್ಲಿ ತಂದುಕೊಳ್ಳಿ. ಶುದ್ಧ ಗಂಗಾಜಲದಲ್ಲಿ ತೊಳೆಯಿಸಿ, ತುಳಸಿ ಎಲೆ ಇಟ್ಟು ಭೀಮಾಯ ನಮಃ ಎಂಬ ಮಂತ್ರವನ್ನು 21 ಬಾರಿ ಪಠಿಸಿ. ಅನಂತರ ಈ ದಾರವನ್ನು ನಿಮ್ಮ ಬಲಗೈಗೆ ಅಥವಾ ಕಮರಿಗೆ ಬಿಗಿಯಾಗಿ ಕಟ್ಟಿಕೊಳ್ಳಿ. ತದನಂತರ ಮಂತ್ರ ಪಠಿಸುತ್ತಾ ಮನೆಯ ಸುತ್ತ 7 ಬಾರಿ ತಿರುಗಿ ಬನ್ನಿ. ಈ ಉಪಾಯವನ್ನು ಶ್ರದ್ಧೆಯಿಂದ ಮಾಡಿದರೆ ಮನೆಯಲ್ಲಿ ಬರುವ ಅನಿಷ್ಟ ಶಕ್ತಿಗಳು ದೂರವಾಗುತ್ತವೆ. ಸಾಲ, ಸಂಕಟ, ಕೋರ್ಟ್ ಕೇಸುಗಳಿಂದ ಮುಕ್ತಿ, ನೆಮ್ಮದಿ ಮತ್ತು ವೈಭವ ನಿಮ್ಮ ಕಾಲುಬಾಗಿಲಿಗೆ ಬರುತ್ತದೆ. ಇದು ನಂಬಿಕೆ ಮತ್ತು ಶ್ರದ್ಧೆಯ ಪ್ರಕ್ರಿಯೆ. ನಿಮ್ಮ ಮನಸ್ಸು ಶುದ್ಧವಿದ್ದರೆ ದೇವರ ಕೃಪೆ ಎಲ್ಲಿದ್ದರೂ ನಿಮ್ಮೊಂದಿಗೆ ಇರುತ್ತದೆ. ಈ ಭೀಮ ಅಮಾವಾಸ್ಯೆ ಒಮ್ಮೆ ಈ ಶಕ್ತಿಶಾಲಿ ಕೆಂಪು ದಾರ ಉಪಾಯವನ್ನು ಮಾಡಿ ನೋಡಿ. ನಿಮ್ಮ ಜೀವನದಲ್ಲಿ ಚರಿತ್ರೆಯೇ ಬದಲಾಗಬಹುದು. ಶ್ರದ್ಧೆ ಇದ್ದರೆ ಶಕ್ತಿ ಸ್ವತಃ ಬರುತ್ತದೆ.